ರಜತ ಸಂಭ್ರಮದಲ್ಲಿರುವ ಮೂಡಬಿದ್ರೆಯ ಯಕ್ಷ ಸಂಗಮದ ವತಿಯಿಂದ ಯಕ್ಷಗಾನ ಮತ್ತು ತಾಳಮದ್ದಳೆ ಕೂಟ ಹಾಗೂ ಸನ್ಮಾನ ಕಾರ್ಯಕ್ರಮವು ಮೂಡಬಿದ್ರೆಯ ಸಮಾಜ ಮಂದಿರದಲ್ಲಿ ಆಗಸ್ಟ್ 10ರಂದು ನಡೆಯಲಿದೆ ಎಂದು ಯಕ್ಷ ಸಂಗಮದ ಸಂಚಾಲಕ ಎಂ ಶಾಂತರಾಮ ಕುಡ್ವ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಕಳೆದ 24 ವರ್ಷಗಳಿಂದ ಇಡೀ ರಾತ್ರಿ ತಾಳಮದ್ದಳೆ ಕೂಟ ಹಾಗೂ ಕಲಾವಿದರಿಗೆ ಸನ್ಮಾನ ನೆರವೇರಿಸುತ್ತಾ ಬಂದಿರುವ ಯಕ್ಷ ಸಂಗಮವು ಈ ಬಾರಿ ರಜತ ಸಂಭ್ರಮವನ್ನಾಚರಿಸುತ್ತಿದ್ದು, ಪ್ರಸ್ತುತ ದಿನಗಳಲ್ಲಿ ಇಡೀ ರಾತ್ರಿ ತಾಳಮದ್ದಳೆ ಕೂಟವನ್ನು ಆಯೋಜಿಸುತ್ತಿರುವುದು ಯಕ್ಷ ಸಂಗಮ ಮಾತ್ರ ಎಂದರು. ಇನ್ನು ಆಗಸ್ಟ್ 10ರಂದು ಸಾಯಂಕಾಲ 4 ಗಂಟೆಗೆ ಮೂಡಬಿದ್ರೆ ಜೈನ ಮಠದ ಸ್ವಾಮೀಜಿಯವರು ಕಾರ್ಯಕ್ರಮ ಉದ್ಘಾಟಿಸಲಿದ್ದು, ಒರಿಸ್ಸಾದ ಟಾಟಾ ರಿಫ್ರಾಕ್ಟರೀಸ್ ಲಿಮಿಟೆಡ್ ನಿವೃತ್ತ ಮ್ಯಾನೇಜಿಂಗ್ ಡೈರೆಕ್ಟರ್ ಸಿ ದೇವದಾಸ್ ಕಾಮತ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಸಾಯಂಕಾಲ 4:30ರಿಂದ ಯಕ್ಷನಿಧಿ ಮೂಡಬಿದ್ರೆ ಮಕ್ಕಳ ಮೇಳದಿಂದ ದಕ್ಷಾದ್ವಾರ ಹಾಗೂ ರಾತ್ರಿ 8:15ರಿಂದ ಗಿರಿಜಾ ಕಲ್ಯಾಣ ಎಂಬ ಯಕ್ಷಗಾನ ಪ್ರದರ್ಶನ ನಡೆಯಲಿದೆ ಎಂದು ಕಾರ್ಯಕ್ರಮದ ಮಾಹಿತಿಯನ್ನು ನೀಡಿದರು. ಯಕ್ಷ ಸಂಗಮದ ಅಧ್ಯಕ್ಷರಾದ ಸುದರ್ಶನ್ ಎಂ, ಸದಸ್ಯರಾದ ದಿವಾಕರ ಶೆಟ್ಟಿ ಹಾಗೂ ರಾಘವೇಂದ್ರ ಭಂಡಾರ್ಕರ್ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಮಾಡುವಂಥ ಸಂಸ್ಥೆ ಯಕ್ಷ ಸಂಗಮ ಮಾತ್ರ. ಬೇರೆ ಯಾವುದೇ ಊರಿನಲ್ಲಿ ಯಾವೆಲ್ಲ ಸಂಘ ಸಂಸ್ಥೆಗಳು ರಾತ್ರಿ ಎಲ್ಲ ನಿಲ್ಲಿಸಿ ಕಾಲಮಿತಿಗೆ ಒಳಪಟ್ಟು ಹಗಲು ಮಾತ್ರ ಮಾಡ್ತಾ ಇದ್ದಾರೆ. ಅದು ನಾವು ಇಂದಿನ ಒಂದು ಪರಂಪರೆ ಉಳಿಯಬೇಕು. ರಾತ್ರಿ ಯಕ್ಷಗಾನ ಹೇಳಿದರೆ ರಾತ್ರಿ ಆಗುವಂಥದ್ದು, ಬೆಳಕಿನ ಸೇವೆ ಅಂತ ಹೇಳ್ತಾರೆ. ಹಾಗೆ ರಾತ್ರಿ ಆಗುವಂಥದ್ದು ನಾವು ಪುನಃ ಕಾಲಮಿತಿಗೆ ಒಗ್ಗಿಸುವುದು ಬೇಡ ಎಂಬ ದೃಷ್ಟಿಯಿಂದ ನಾವು ಇಡೀ ರಾತ್ರಿ ತಾಳಮದ್ದಳೆಯನ್ನು ನಿರಂತರ 24 ವರ್ಷ ಗಂಟೆ ನಿರ್ಮಿಸಿ ಇದೀಗ 25ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ನಾಡ್ದು ಇದೇ ಶನಿವಾರ 10/8/2024ನೇ ಶನಿವಾರದಂದು ಇಲ್ಲಿ ಮೂಡುಬಿದಿರೆ ಸಮಾಜ ಮಂದಿರದಲ್ಲಿ ಉದ್ಘಾಟನೆ. ಪರಮ ಪೂಜ್ಯ ಭಟ್ಟಾರಕ ಜೈನ ಮಠದ ಭಟ್ಟಾರಕ ಪಂಡಿತಾಚಾರ್ಯವರ್ಯ ಸ್ವಾಮೀಜಿಯವರು ಅವರ ದಿವ್ಯ ಉಪಸ್ಥಿತಿಯಲ್ಲಿ ದೀಪ ಬೆಳಗಿಸಿ ಉದ್ಘಾಟಿಸಲಿದ್ದಾರೆ. ಅಂದು ಟಾಟಾ ಕಂಪನಿಯ ಮಾಜಿ ನಿವೃತ್ತ ನಿರ್ದೇಶಕರಾದ ಮ್ಯಾನೇಜಿಂಗ್ ಡೈರೆಕ್ಟರ್ ಆದಂಥ CD ಕಾಮತ್ರವರು ಅಧ್ಯಕ್ಷತೆ ವಹಿಸಲಿದ್ದಾರೆ. ಹಾಗೆಯೇ ಕೆ ಪ್ರೇಮನಾಥ್ ಮಾರ್ಲ, ದಿವಾಕರ್ ಶೆಟ್ಟಿ, ಪುನೀತ್ ಕಟ್ಟೆಮಾರ್, ರಾಮಪ್ರಸಾದ್ ಅಮೆರಿಕ ಬ್ಯಾರಿನ ಕನ್ನಡ ಸಂಘದ ಕಾರ್ಯದರ್ಶಿ, ಇವರೆಲ್ಲರೂ ಉದ್ಘಾಟನಾ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳು ಭಾಗವಹಿಸಲಿದ್ದಾರೆ. ರಜತ ಸಂಭ್ರಮದ ಸನ್ಮಾನವನ್ನು ಅವರಿಗೆ ನೀಡಲಿದ್ದೇವೆ. ಅಂದು ಸಭಾಧ್ಯಕ್ಷತೆಯನ್ನು ನಮ್ಮ ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಅಧ್ಯಕ್ಷರಾದಂಥ ಡಾಕ್ಟರ್ ಕಲ್ಲೂರು ಶಿವರಾಮ್ ಶೆಟ್ಟಿಯವರು ನಿರ್ವಹಿಸಲಿದ್ದಾರೆ. ಹಾಗೆಯೇ ಮುಖ್ಯ ಅತಿಥಿಗಳಾಗಿ ನಮ್ಮ ಶಾಸಕರಾದಂಥ ಕೆ ಉಮಾನಾಥ್ ಕೋಟ್ಯಾನ್, ಮಾಜಿ ಸಚಿವರಾದಂಥ ಅಭಯಚಂದ್ರ ಜೈನ್, ಹಾಗೆಯೇ ನಮ್ಮದು ಮಾನವ ಹಕ್ಕುಗಳ ಆಯೋಗದ ಪ್ರಸ್ತುತ ಹಂಗಾಮಿ ಅಧ್ಯಕ್ಷರಾದಂಥ ಶ್ಯಾಮ್ ಭಟ್, ಹಾಗೆಯೇ ಶ್ರೀಪತಿ ಭಟ್, ಹೀಗೆ ಮುಂತಾದ ಒಂದು ಗಣ್ಯರ ಉಪಸ್ಥಿತಿಯಲ್ಲಿ ಸನ್ಮಾನ ಸಮಾರಂಭ. ಶಿವಕುಮಾರ್ ಯಕ್ಷಗಾನ ಗುರು ಅವರ ಶಿಷ್ಯ ಹಾಗೂ ಶಿಷ್ಯ.